ನನ್ನ ಹೆಸರು ಕುಮಾರಸ್ವಾಮಿ, ಉಪವಲಯ ಅರಣ್ಯಾಧಿಕಾರಿಯಾಗಿ ಸಾಮಾಜಿಕ ಅರಣ್ಯ ವಲಯ ಪಾಂಡವಪುರ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇದು ಸಾಮಾಜಿಕ ಮತ್ತು ಪ್ರಾದೇಶಿಕ ಅರಣ್ಯ ವಲಯ ಪಾಂಡವಪುರ ಎರಡು ಕಚೇರಿ ಒಟ್ಟಾಗಿ ಸೇರಿ ಹಾಕಿರುವಂತ ಮಳಿಗೆ. ಈ ಮಳಿಗೆನಲ್ಲಿ ರೈತರಿಗೆ ಅರಣ್ಯ ಇಲಾಖೆಯಿಂದ ಏನು ಸೌಲಭ್ಯ ಸಿಗುತ್ತೆ ಅದರ ಮಾಹಿತಿಯನ್ನ ನಾವು ನೀಡೋದಕ್ಕೋಸ್ಕರ ಈ ಮಳಿಗೆಯನ್ನ ಸ್ಥಾಪಿಸಿದೀವಿ. ಇಲ್ಲಿ ಈ ಮಳಿಗೆನಲ್ಲಿ ನಾವು ಅರಣ್ಯ ಇಲಾಖೆಯಲ್ಲಿ ಇರುವಂತಹ ಗಿಡಗಳನ್ನ ಇಟ್ಟಿದ್ದೀವಿ. ಅರಣ್ಯ ಇಲಾಖೆನಲ್ಲಿ ಒಟ್ಟು ಎರಡು ಬಗೆನಲ್ಲಿ, ಎರಡು ವಿಧದ ಯೋಜನೆಯಲ್ಲಿ ರೈತರಿಗೆ ಗಿಡಗಳನ್ನ ವಿತರಿಸ್ತೀವಿ. ಮೊದಲನೇದಾಗಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಇದೆ. ಈ ಯೋಜನೆಯಲ್ಲಿ ರೈತರಿಗೆ ಗಿಡಗಳ ಅಳತೆ ಸೈಜು 6x9 ಮತ್ತೆ 8x12 ಅಂತ ಇದೆ. ಈ ಬ್ಯಾಗ್ ಸೈಜ್ನಲ್ಲಿ 3 ರೂಪಾಯಿ ಮತ್ತೆ 6 ರೂಪಾಯಿಗಳನ್ನ ಪಡೆದುಕೊಂಡು ಗಿಡಗಳನ್ನ ವಿತರಿಸ್ತೀವಿ. ಈ ವಿತರಿಸಿದ ಗಿಡಗಳಿಗೆ 3 ವರ್ಷಗಳ ಅವಧಿಯವರೆಗೆ ಪ್ರೋತ್ಸಾಹ ಧನ ಇರುತ್ತೆ ರೈತರಿಗೆ. ಪ್ರೋತ್ಸಾಹ ಧನ ಅಂದ್ರೆ ಮೊದಲನೇ ವರ್ಷ ಒಂದು ಗಿಡಕ್ಕೆ ಬದುಕಿ ಅವರು ನೆಟ್ಟ ಮೇಲೆ ಬದುಕಿ ಉಳಿದಿರೋ ಗಿಡಗಳಿಗೆ 35 ರೂಪಾಯಿ. ಎರಡನೇ ವರ್ಷ ಹೋಗಿ ನಾವು ಪುನಃ ಸರ್ವೆ ಮಾಡ್ತೀವಿ. ಅವ್ರ ಜಮೀನಿನಲ್ಲಿ ಬದುಕಿ ಉಳಿದಿರುವಂತ ಗಿಡಗಳಿಗೆ 40 ರೂಪಾಯಿ. ಮೂರನೇ ವರ್ಷ ಪುನಃ ಸರ್ವೆ ಮಾಡ್ತೀವಿ, ಬದುಕಿ ಉಳಿದಿರೋ ಗಿಡಗಳಿಗೆ ಒಂದು ಗಿಡಕ್ಕೆ 50 ರೂಪಾಯಿ ಅಂತೆ. ಒಟ್ಟು 125 ರೂಪಾಯಿ 3 ವರ್ಷದ ಅವಧಿಯವರೆಗೆ ಅವರಿಗೆ ಪ್ರೋತ್ಸಾಹಧನ ಸರ್ಕಾರದಿಂದ ಸಿಗುತ್ತೆ ಒಂದು ಗಿಡಕ್ಕೆ, ಬದುಕಿಳಿದಿರೋ ಒಂದು ಗಿಡಕ್ಕೆ. ಈ ಪ್ರೋತ್ಸಾಹಧನ ಇವರು ತಗೋಬೇಕು ಅಂತ ಅಂದ್ರೆ ಅರಣ್ಯ ಇಲಾಖೆನಲ್ಲಿ ಅರ್ಜಿ ಸಲ್ಲಿಸಿ ಅವರ bank account passbook xerox, Aadhaar card, RTC ವಿತರಿಸಿ, ಫೋಟೋ ವಿತರಿಸಿ ನೋಂದಾಯಿಸಿಕೊಂಡು ಜೂನ್ ತಿಂಗಳಿನಲ್ಲಿ ನಮ್ಮ ಅರಣ್ಯ ಇಲಾಖೆಯಲ್ಲಿ ಸಸಿಗಳನ್ನ ರೈತರು ಪಡಿಬೋದು. ಆನಂತರ ಇನ್ನೊಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಇದೆ. ಈ ನರೇಗಾ ಯೋಜನೆಯಲ್ಲಿ ಗ್ರಾಮ ಪಂಚಾಯಿತಿ ಮೂಲಕ ಅರ್ಜಿ ಸಲ್ಲಿಸಿ ಕ್ರಿಯಾ ಯೋಜನೆಗೆ ಒಳಪಟ್ಟಿದ್ರೆ 100 ಗಿಡಗಳವರೆಗೆ ರೈತರಿಗೆ ತೇಗ, ಮಹಾಗನಿ, ಹೆಬ್ಬೇವು ಇನ್ನಿತರ ಗಿಡಗಳನ್ನ ಉಚಿತವಾಗಿ ಕೊಡ್ತೀವಿ. ಮತ್ತೆ ಈ ಉಚಿತವಾಗಿ ಕೊಟ್ಟ ಗಿಡಗಳನ್ನ ಅವರು ನೆಟ್ಕೊಂಡ್ಮೇಲೆ ಗುಂಡಿ ತೆಗೆದು ಅವರೆಲ್ಲ ನೆಟ್ಟು ಪೋಷಣೆ ಮಾಡಿದ ಮೇಲೆ ಅವರಿಗೆ ಕೂಲಿ ಮೊತ್ತ ಕನಿಷ್ಠ ಅದು 10,000ದವರೆಗೆ ಕೂಲಿ ಮೊತ್ತ ಅವರಿಗೆ ಅವರ ಜಾಬ್ ಕಾರ್ಡ್ಗೆ ಪಾವತಿ ಆಗುತ್ತೆ. ಈ ಎರಡು ಯೋಜನೆ ಮೂಲಕ ಅರಣ್ಯ ಇಲಾಖೆಯಿಂದ ರೈತರಿಗೆ ಗಿಡಗಳನ್ನ ವಿತರಿಸ್ತೀವಿ.
ಸರ್, ಈಗ ನೀವು ಅರಣ್ಯ ಇಲಾಖೆಯಲ್ಲಿ ಗಿಡ ಕೊಡ್ತಾ ಇದ್ದೀರಾ. ಈಗ ನಾವು ಶ್ರೀಗಂಧದ ಸಸಿ ಆಗ್ಬೇಕು, ಅದು ಯಾವ ತರ ತಗೋಬೇಕು ಸರ್ ನಿಮ್ಗೆ?
ಶ್ರೀಗಂಧನೂ ತಗೋಬಹುದು ನೀವು ಅರ್ಜಿ. ಈಗೇನು ಎರಡು ಯೋಜನೆಗಳು ಏನ್ ಹೇಳಿದೆ ಆ ಯೋಜನೆಯಲ್ಲಿ ನೋಂದಾಯಿಸ್ಕೊಂಡು ಶ್ರೀಗಂಧ ಗಿಡಗಳನ್ನು ತಗೋಬಹುದು.
ಅದು ಯಾವ ತರ ತಗೋಬೇಕು ಅದಕ್ಕೆ?
ಶ್ರೀಗಂಧ ಗಿಡಗಳನ್ನ ನೆಡೋದಕ್ಕೆ ಯಾವುದೇ ಅನುಮತಿಯನ್ನು ಪಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಲೈಸೆನ್ಸ್ ಈ ತರ ಹೇಳ್ತಾರೆ ಜನ, ಅದೆಲ್ಲ ಏನು ಅನುಮತಿ ಏನು ಬೇಕಿಲ್ಲ. ಆದ್ರೆ ಕಟಾವಿಗೆ ಬಂದಂತ ಸಮಯದಲ್ಲಿ ಅವರು ಇಲಾಖೆಯಿಂದ ಅನುಮತಿ ಪಡೆದು ಕಟಾವು ಮಾಡಿಸಿ ಸಾಗಾಣಿಕೆಗೆ ಪರ್ಮಿಟ್ ಅನ್ನ ತಗೋಬೇಕು.
ಈಗ ಜನಗಳು ಏನು ತಪ್ಪು ನಡೀತಾ ಇದೆ?
ಶ್ರೀಗಂಧದ ಗಿಡವನ್ನು ನಾವು ನಾಟಿ ಮಾಡ್ತಾ ಇದೀವಿ ಅಂದ್ರೆ ಆ ಗಿಡಕ್ಕೆ ನಾವು ಲೈಸೆನ್ಸ್ ತಗೋಬೇಕು, ಅಗ್ರಿಮೆಂಟ್ ಮಾಡಿಸ್ಬೇಕು, ಮತ್ತೆ ಪೊಲೀಸ್ ಇಲಾಖೆಯಿಂದ ಅದಕ್ಕೊಂದು ಅಗ್ರಿಮೆಂಟ್ ಮಾಡಿಸ್ಕೊಬಂದು ನಾವು ಸೊಸಿ ನೆಡಬೇಕು.
ಇಲ್ಲ ಇಲ್ಲ, ಅದು ತಪ್ಪು ಮಾಹಿತಿ.
ಇಲ್ಲ ಸುಮ್ಮನೆ ಸೊಸಿ ನೆಟ್ಟರೆ ನಮ್ಮೆಲ್ಲ ಅವರು ಕೇಸ್ ಹಾಕ್ತಾರೆ ಅಂತ ತಪ್ಪು ಮಾಹಿತಿಗಳು. ಅದ್ರ ಬಗ್ಗೆ
ನೆಡೋದಿಕ್ಕೆ ಯಾವುದೇ ಅನುಮತಿ ಪರ್ಮಿಷನ್ ಏನು ತಗೊಳ್ಳೋದು ಬೇಕಿಲ್ಲ. ಮಾರಾಟ ಮಾಡೋ ಸಂದರ್ಭದಲ್ಲಿ ಅದು ಇಲಾಖೆಯಿಂದ ಏನು ಪ್ರಕ್ರಿಯೆ ಇದೆ ಆ ಪ್ರಕ್ರಿಯೆಯನ್ನು ಒಳಪಡಿಸಿ ಪಾಲಿಸಿ ಆ ನಂತರ ಮಾರಾಟ.
ಈಗ ಏನಾಗಿದೆ, ನೀವು ಸೊಸಿ ಕೊಡ್ತೀರಾ, ಸೊಸಿ ಆದ್ಮೇಲೆ ಅವ್ರು ಕಟಾವು ಬಂದಂತ ಸಂದರ್ಭದಲ್ಲಿ ನಿಮ್ಮ ತಗೊಂಡು
ಹೌದು, ಕಟಾವಿಗೆ ಬಂದಂತ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಸಿ ಅದಕ್ಕೊಂದು ಪ್ರಕ್ರಿಯೆ ಇದೆ, ಪ್ರಕ್ರಿಯೆ ಒಳಪಟ್ಟ ನಂತರ ಅವರು ಮಾರಾಟ ಮಾಡ್ಬೋದು.
ನಿಮ್ಮಲ್ಲಿ ಯಾವ ಯಾವ ಸೊಸಿಗೆ ನೀವು ಸಬ್ಸಿಡಿಯನ್ನ ಕೊಡ್ತೀರಿ? ಹಾಗೆ ಒಂದು ಇನ್ಸೂರೆನ್ಸ್ ಇದೆ ಸೊಸಿಗೆ?
ಇನ್ಶೂರೆನ್ಸ್ ಅಂತ ಇಲ್ಲ, ಪ್ರೋತ್ಸಾಹಧನ ಆಗ್ಲೇ ಹೇಳಿದೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ತೇಗ, ಮಹಾಗನಿ, ಶ್ರೀಗಂಧ, ಹೆಬ್ಬೇವು, ಇನ್ನಿತರೆ ಹಲಸು, ರೈತರು ಯಾವುದು ಬೆಳೆಸೋಕೆ ಇಷ್ಟಪಡ್ತಾರೆ ಆ ಗಿಡಗಳಿಗೆ ನಾವು ಪ್ರೋತ್ಸಾಹಧನ ಕೊಡ್ತೀವಿ.
ಮತ್ತೆ ಒಂದು ಎಕರೆಗೆ ನೀವು ಎಷ್ಟು ಸಸಿಯನ್ನ ಕೊಡ್ತೀರಿ?
ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಒಂದು ಎಕರೆಗೆ 160 ಗಿಡಕ್ಕೆ ಪ್ರೋತ್ಸಾಹಧನ ಸಿಗುತ್ತೆ.
160.
ಹೆಚ್ಚು ಬೇಕು ಅಂದ್ರೆ ತಗೋಬೋದು, ಅದಕ್ಕೆ ಪ್ರೋತ್ಸಾಹಧನ ಸಿಗಲ್ಲ. ಅವರು ಹಣ ಪಾವತಿ 3 ರೂಪಾಯಿ ಮತ್ತೆ 6x9 ಅಳತೆ ಇಲ್ಲಿ ಇಟ್ಟಿದೀವಲ್ಲ, ಅದಕ್ಕೆ ಈ ಸೈಜ್ ಬ್ಯಾಗ್ ಇದ್ರೆ 6x9 3 ರೂಪಾಯಿ, ಅದು 8x12 ಅಂತ ಹೇಳ್ತೀವಿ ಗಿಡದ ಅಳತೆ ಬ್ಯಾಗ್ ಸೈಜು, ಅದಕ್ಕೆ 6 ರೂಪಾಯಿ ಕೊಟ್ಟು ಅವ್ರು ಎಷ್ಟು ಬೇಕಾದ್ರೂ ನಮ್ಮ ಹತ್ರ ತಗೋಬೋದು.
ಎಷ್ಟು ಬೇಕಾದ್ರೂ ತಗೋಬೋದು.
ತಗೋಬೋದು.
ಮತ್ತೆ ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಸೊಸಿ ನಿಂತಿಲ್ಲ, ಅದಕ್ಕೆ ಏನಾರು ಈ ತರನೇ ಬೆಳಿಬೇಕು ಅಂತ ಮಾಹಿತಿ ಏನಾದ್ರು ಕೊಡ್ತೀರಾ?
ದಾಖಲೆಗಳನ್ನ ಸಲ್ಲಿಸ್ಬೇಕು ಅದಕ್ಕೆ. ಹೌದು, ನಾವು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಅವರು ನೆಟ್ ಮೇಲೆ ನಾವು ಹೋಗಿ ಪರಿಶೀಲನೆ ಮಾಡ್ತೀವಿ. ಗುಂಡಿ ಕನಿಷ್ಠ 60 ಸೆಂಟಿಮೀಟರ್ ಅಗಲ, 60 ಸೆಂಟಿಮೀಟರ್ ಆಳ ಗುಂಡಿ ತೆಗೆದಿರಬೇಕು. ಅವರು ನೆಟ್ ಮೇಲೆ ನೀರು ಉಣಿಸಿ ಅದಕ್ಕೆ ಚೆನ್ನಾಗಿ ಕಾಪಾಡ್ಕೋಬೇಕು. ಅದು ನೋಡಿ ಆಮೇಲೆ ನಾವು ಅವ್ರಿಗೆ ಹಣ ಸಂದಾಯ.
ಎಷ್ಟಡಿಗೆ ಎಷ್ಟಡಿಗೆ ಒಂದೊಂದು ಸೊಸಿ ಹಾಕ್ತಾರೆ?
ಮಹಾಗನಿ ಆದ್ರೆ ಒಂದ್ ಗಿಡದಿಂದ ಇನ್ನೊಂದ್ ಗಿಡಕ್ಕೆ 15 ಇಂಟು 15 ಅಡಿ ಇರಬೇಕು. ಮಹಾಗನಿ ತೇಗ 15 ಅಡಿ ಇರಬೇಕು. ಶ್ರೀಗಂಧ ಆದ್ರೆ 10 ಅಡಿ, ಒಂದ್ ಗಿಡಕ್ಕೆ ಒಂದ್ ಗಿಡ. ನನ್ನ ಮೊಬೈಲ್ ನಂಬರು 8861629529. ನನ್ನ ಹೆಸರು ಕುಮಾರಸ್ವಾಮಿ, ಉಪವಲಯ ಅರಣ್ಯಾಧಿಕಾರಿ.